ವೀಕ್ಷಕರೆಲ್ಲರೂ ನಮಸ್ಕಾರ, ನಾನು ರಾಧಾಕೃಷ್ಣ ಆನೆಗೊಂದಿ. ಜಗದೀಶ್ ಶೆಟ್ಟರ್ ಅವರು ಬಿಜೆಪಿಯನ್ನು ತೊರೆದು ಕಾಂಗ್ರೆಸ್ಗೆ ಹೋದ ಸಂದರ್ಭದಲ್ಲಿ ಕಾಂಗ್ರೆಸ್ ಪಾಳಯದಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಶೆಟ್ಟರ್ ಅವರ ವೈಯಕ್ತಿಕ ವರ್ಚಸ್ಸಿನ ಹಿನ್ನೆಲೆಯಲ್ಲೇ ಒಂದಿಷ್ಟು ಓಟುಗಳನ್ನು ಕಿತ್ತುಕೊಳ್ಳಬಹುದು ಅನ್ನುವಂಥದ್ದು ಕಾಂಗ್ರೆಸ್ ನಾಯಕರಿಗೆ ಗೊತ್ತಿತ್ತು. ಹೀಗಾಗಿಯೇ ರತ್ನ ಗಂಬಳಿಯನ್ನ ಹಾಸಿ ಶೆಟ್ಟರ್ ಅವರನ್ನ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸಿಕೊಳ್ಳಲಾಯಿತು. ಹಾಗೆ ನೋಡಿದ್ರೆ ಜಗದೀಶ್ ಶೆಟ್ಟರ್ ಅವರೇನು ರಾಜ್ಯ ನಾಯಕರಲ್ಲ. ಅದಕ್ಕೊಂದು ಸಿಂಪಲ್ ಎಕ್ಸಾಂಪಲ್ ಅಂದ್ರೆ, ಕೆಲ ವರ್ಷಗಳ ಹಿಂದೆ ಯಡಿಯೂರಪ್ಪ ಅವರು ಬಿಜೆಪಿಯನ್ನು ತೊರೆದು ಕೆಜೆಪಿಯನ್ನು ಕಟ್ಟಿದ ಸಂದರ್ಭದಲ್ಲಿ ಯಡಿಯೂರಪ್ಪ ಅವರಿಗೆ ಪ್ರತಿಸ್ಪರ್ಧಿಯಾಗಿ ಜಗದೀಶ್ ಶೆಟ್ಟರ್ ಅವರು ಬೆಳೆಯಬೇಕಾಗಿತ್ತು. ಯಡಿಯೂರಪ್ಪ ಅವರು ಹೊರಗಡೆ ಹೋದ ಕಾರಣದಿಂದ ಆಗಬಹುದಾದ ಪೆಟ್ಟನ್ನು ತಡೆಯುವ ನಿಟ್ಟಿನಲ್ಲಿ ಜಗದೀಶ್ ಶೆಟ್ಟರ್ ಅವರು ರಾಜ್ಯ ಸುತ್ತಿ ಪಕ್ಷವನ್ನ ಸಂಘಟಿಸಬೇಕಾಗಿತ್ತು. ಆದರೆ ಯಡಿಯೂರಪ್ಪ ಮುಂದೆ ಬಲವಾಗಿ ನಿಲ್ಲುವ ತಾಕತ್ತು ಶೆಟ್ಟರ್ ಅವರಿಗೆ ಇರಲಿಲ್ಲ. ಈ ಕಾರಣದಿಂದಲೇ ಅವತ್ತು ಕೆಜೆಪಿಯ ವಿರುದ್ಧ ಬಿಜೆಪಿ ಶರಣಾಗಬೇಕಾಯಿತು. ಏನಿದ್ರೂ ಕೂಡ ಶೆಟ್ಟರ್ ಅವರು ಯಡಿಯೂರಪ್ಪ ಅವರ ನೆರಳಿನಲ್ಲಿ ಬೆಳೆದು ನಿಂತವರು ಅನ್ನುವಂಥದ್ದು ಸ್ಪಷ್ಟ. ಇವೆಲ್ಲವನ್ನು ಗೊತ್ತಿದ್ದೇ ಕಾಂಗ್ರೆಸ್ ಶೆಟ್ಟರ್ ಅವರನ್ನ ಪಕ್ಷದ ಒಳಗೆ ಸೇರಿಸಿಕೊಂಡಿತ್ತು. ಆ ಸಂದರ್ಭದಲ್ಲಿ ಅವರಿಗೆ ಸಾಕಷ್ಟು ಭರವಸೆಗಳನ್ನು ನೀಡಲಾಗಿತ್ತು. ಪ್ರಮುಖವಾಗಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ನಿಮಗೊಂದು ಸಚಿವ ಸ್ಥಾನವನ್ನು ಕೊಡುವುದಾಗಿ ಕಾಂಗ್ರೆಸ್ ನಾಯಕರು ಭರವಸೆಯನ್ನು ಕೊಟ್ಟಿದ್ರಂತೆ. ಕಾಂಗ್ರೆಸ್ ನಾಯಕರ ಅದೃಷ್ಟವೋ ಶೆಟ್ಟರ್ ಅವರ ದುರದೃಷ್ಟವೋ ಗೊತ್ತಿಲ್ಲ, ಜಗದೀಶ್ ಶೆಟ್ಟರ್ ಅವರು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ವಿಧಾನಸಭಾ ಎಲೆಕ್ಷನ್ನಲ್ಲಿ ಸೋಲನ್ನು ಕಾಣಬೇಕಾಯಿತು. ಹೀಗಾಗಿ ನೀವು ಗೆದ್ದಿದ್ದೇ ಆದರೆ ನಿಮಗೊಂದು ಸಚಿವ ಸ್ಥಾನವನ್ನು ಖಂಡಿತ ನಾವು ಕೊಡ್ತಾ ಇದ್ವಿ ಅನ್ನುವ ಮಾತುಗಳನ್ನು ಕಾಂಗ್ರೆಸ್ ನಾಯಕರು ಹೇಳಿದರು. ಇದರಿಂದ ಶೆಟ್ಟರ್ ಅವರು ಸಾಕಷ್ಟು ನೊಂದುಕೊಂಡಿದ್ರು ಕೂಡ. ನನ್ನದೇ ಕಾರಣದಿಂದ ಕಾಂಗ್ರೆಸ್ಸಿಗೆ ಹೇಗೆಲ್ಲ ಲಾಭವನ್ನು ಪಡೆಯಿತು, ಆದರೆ ಇದೀಗ ಅವರು ಹೇಗೆ ಕೈ ಕೊಟ್ಟರು ಅನ್ನುವುದು ಅವರ ಬೇಸರಕ್ಕೆ ಕಾರಣವಾಗಿತ್ತು. ಹಾಗಂತ ಜಗದೀಶ್ ಶೆಟ್ಟರ್ ಅವರಿಗೆ ತೀರಾ ನೋವು ಕೊಡುವ ಉದ್ದೇಶ ಕಾಂಗ್ರೆಸ್ ನಾಯಕರಿಗೆ ಇರಲಿಲ್ಲ. ಹೀಗಾಗಿಯೇ ಅವರನ್ನು ವಿಧಾನ ಪರಿಷತ್ ಸದಸ್ಯರನ್ನಾಗಿ ಮಾಡಲಾಯಿತು. ಈ ಮೂಲಕ ಪಕ್ಷಕ್ಕಾಗಿ ಶಾರ್ಟ್ ಟೈಮಲ್ಲೇ ಅವರು ಮಾಡಿದ ಸೇವೆಯನ್ನು ಪರಿಗಣಿಸಿ ಒಳ್ಳೆಯ ಹುದ್ದೆಯನ್ನೇ ಕರುಣಿಸಲಾಯಿತು. ಆ ಹೊತ್ತಿನಲ್ಲಿ ಮುಂದೊಂದು ದಿನ ನಿಮಗೆ ಸಚಿವ ಸ್ಥಾನ ಸಿಗಲಿದೆ ಅನ್ನುವ ಮಾತುಗಳನ್ನು ಕಾಂಗ್ರೆಸ್ ನಾಯಕರು ಹೇಳ್ತಾ ಬಂದಿದ್ರು. ಆದರೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಶೆಟ್ಟರ್ ಅವರಿಗೆ ಮಂತ್ರಿಯಾಗುವ ಭಾಗ್ಯ ಬರೋ ಲಕ್ಷಣಗಳು ಕಾಣಿಸಲೇ ಇಲ್ಲ. ಒಂದು ಘಟನೆಯನ್ನು ನೆನಪಿಸಿಕೊಳ್ಳಬೇಕು. ಬೊಮ್ಮಾಯಿಯವರು ಮುಖ್ಯಮಂತ್ರಿಯಾದ ಸಂದರ್ಭದಲ್ಲಿ ಜಗದೀಶ್ ಶೆಟ್ಟರ್ ಅವರನ್ನ ಸಂಪುಟಕ್ಕೆ ಸೇರಿಸಿಕೊಳ್ಳಲು ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿತ್ತು. ಆದರೆ ಮುಖ್ಯಮಂತ್ರಿಯಾಗಿದ್ದವನು ನಾನು, ನಾನು ಬೊಮ್ಮಾಯಿ ಸಂಪುಟದಲ್ಲಿ ಸಚಿವನಾಗಲಾರೆ ಅಂತ ಶೆಟ್ಟರ್ ಅವರು ಸಚಿವ ಸ್ಥಾನ ಹುದ್ದೆಯನ್ನು ನಿರಾಕರಿಸಿದರು. ಆದರೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಸಚಿವರಾಗೋದಕ್ಕೆ ಶೆಟ್ಟರ್ ಅವರು ತುದಿಗಾಲಿನಲ್ಲಿ ನಿಂತಿದ್ರು. ಆದರೆ ಅದ್ಯಾವುದೂ ಕೂಡ ಸಾಧ್ಯವಾಗಲಿಲ್ಲ. ಈ ನಡುವೆ ಜಗದೀಶ್ ಶೆಟ್ಟರ್ ಅವರಿಗೆ ನ್ಯಾಯವನ್ನು ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರು ಜಗದೀಶ್ ಶೆಟ್ಟರ್ ಅವರನ್ನ ಪ್ರಚಾರ ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡುವ ನಿಟ್ಟಿನಲ್ಲಿ ಯೋಚನೆಯನ್ನು ಕೂಡ ಮಾಡಿದ್ರಂತೆ. ಮುಂಬರುವ ಲೋಕಸಭಾ ಎಲೆಕ್ಷನ್ ಹೊತ್ತಿಗೆ ಶೆಟ್ಟರ್ ಅವರನ್ನ ಸರಿಯಾಗಿ ಬಳಸಿಕೊಳ್ಳಬೇಕು, ಅವರ ಹಿಂದಿರುವ ವೋಟು ಬ್ಯಾಂಕನ್ನ ಕಾಂಗ್ರೆಸ್ ಪಡೆಯಲೇಬೇಕು ಅನ್ನುವ ನಿಟ್ಟಿನಲ್ಲಿ ಪ್ರಚಾರ ಸಮಿತಿಯ ಅಧ್ಯಕ್ಷ ಸ್ಥಾನವನ್ನು ನೀಡುವ ನಿಟ್ಟಿನಲ್ಲಿ ಒಲವನ್ನು ಕೂಡ ತೋರಿಸಿದರು. ಅಷ್ಟು ಹೊತ್ತಿಗಾಗಲೇ ರಾಜ್ಯ ಬಿಜೆಪಿಯಲ್ಲಿ ಸಾಕಷ್ಟು ಬದಲಾವಣೆಗಳಾಯಿತು. ಸಂತೋಷ್ ಜಿ ಮತ್ತು ಅವರ ಬಳಗದ ಹಿಡಿತದಲ್ಲಿದ್ದಂತಹ ಬಿಜೆಪಿ ಸಂಪೂರ್ಣವಾಗಿ ಯಡಿಯೂರಪ್ಪ ತೆಕ್ಕೆಗೆ ಜಾರಿತು. ಬಿಜೆಪಿ ಹೈಕಮಾಂಡ್ ಅವರಿಗೂ ಸಂತೋಷ್ ಜಿ ಅವರನ್ನ ನಂಬಿಕೊಂಡ್ರೆ ಮುಂಬರುವ ಲೋಕಸಭಾ ಎಲೆಕ್ಷನ್ ಅಲ್ಲಿ ಪಕ್ಷ ದೊಡ್ಡ ಮಟ್ಟದಲ್ಲಿ ಏಟನ್ನ ತಿನ್ನಬೇಕಾಗುತ್ತದೆ ಅನ್ನೋದು ಅರಿವಾಗಿತ್ತು. ಹೀಗಾಗಿ ಅನಿವಾರ್ಯವಾಗಿಯೇ ಯಡಿಯೂರಪ್ಪ ಅವರ ಮುಂದೆ ಡೆಲ್ಲಿಯ ಹೈಕಮಾಂಡ್ ಶರಣಾಯಿತು. ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನು ನೀಡಿತು. ಆಗ ಬಂದ ಘರ್ ವಾಪಸಿ ಆಫರನ್ನ ಸರಿಯಾಗಿಯೇ ಬಳಸಿಕೊಂಡ ಜಗದೀಶ್ ಶೆಟ್ಟರ್ ಅವರು ಪಕ್ಷಕ್ಕೆ ಮರಳಿ ಬಂದಿದ್ದಾರೆ. ಆ ಹೊತ್ತಿನಲ್ಲಿ ಕೇಂದ್ರದಲ್ಲಿ ನಿಮಗೊಂದು ಸಚಿವ ಸ್ಥಾನ ನೀಡಲಾಗುವುದು ಅನ್ನುವ ಮಾತುಗಳನ್ನು ಕೇಂದ್ರದ ಬಿಜೆಪಿ ನಾಯಕರು ಹೇಳಿದ್ದಾರಂತೆ. ಕಾಂಗ್ರೆಸ್ನಲ್ಲಿ ಇದ್ದಷ್ಟು ದಿನ ನಾನು ಎಂ ಎಲ್ ಸಿ ಆಗಿರಬೇಕು, ಬಿಟ್ಟರೆ ಮುಂದೆ ಯಾವ ಅವಕಾಶಗಳು ನನಗೆ ಇರೋದಿಲ್ಲ ಅನ್ನುವಂಥದ್ದು ಶೆಟ್ಟರ್ ಅವರಿಗೂ ಅರಿವಾಗಿತ್ತು. ಹೀಗಾಗಿ ಬಂದ ಆಫರನ್ನು ಬಿಡಲಿಲ್ಲ. ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದೆ ಸುಮ್ಮನೆ ಅಂತ ಮರಳಿ ಬಿಜೆಪಿಗೆ ಸೇರಿದ್ದಾರೆ.